VASAI TALUKA MOGAVEERA ಸಂಘದ ಆಶ್ರಯದಲ್ಲಿ ತುಳು ಕನ್ನಡಿಗರಿಗಾಗಿ ಆಯೋಜಿಸಿದ ವಾಲಿಬಾಲ್ ಥ್ರೋಬಾಲ್ ಪಂದ್ಯಾಟ ವಿಟಿಎಂಎಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೊಂದರಂದು ದಿನವಿಡೀ ವಸೈ ಪಶ್ಚಿಮದ ಸನ್ಸಿಟಿ ಮೈದಾನದಲ್ಲಿ ಜರುಗಿತು. ಪುರುಷರಿಗಾಗಿ ವಾಲಿಬಾಲ್, ಮಹಿಳೆಯರಿಗಾಗಿ ನಡೆದ ಥ್ರೋಬಾಲ್ ಪಂದ್ಯಾಟವನ್ನು ಭಾರತ್ ಬ್ಯಾಂಕಿನ ಕಾರ್ಯಾಧ್ಯಕ್ಷ ಸೂರ್ಯಕಾಂತ್ ಜೆ ಸುವರ್ಣ, ಶ್ರೀ ಕಟೀಲು ಯಕ್ಷಕಲಾ ವೇದಿಕೆಯ ಅಧ್ಯಕ್ಷ ಪಾಂಡು ಎಲ್ ಶೆಟ್ಟಿ, ಶ್ರೀ ಅಯ್ಯಪ್ಪ ಭಕ್ತವೃಂದ ಸಾಮಾಜಿಕ ಸಂಸ್ಥೆಯ ಗೌರವ ಅಧ್ಯಕ್ಷ ಜಗನ್ನಾಥ್ ಎನ್ ರಾಯ್, ಕರ್ನಾಟಕ ಸಂಘ ವಸೈಯ ಅಧ್ಯಕ್ಷ ದೇವೇಂದ್ರ ಬುನ್ನಾನ್, ಶ್ರೀ ಮಣಿಕಂಠ ಸೇವಾ ಸಮಿತಿ ವಸೈ ಇದರ ಅಧ್ಯಕ್ಷ ಕರ್ನೂರು ಶಂಕರ್ ಆಳ್ವ, ವಿರಾರ್ ನಾಲಾಸೋಪಾರ ಕರ್ನಾಟಕ ಸಂಸ್ಥೆಯ ಅಧ್ಯಕ್ಷ ಸದಾಶಿವ್ ಕರ್ಕೇರ, ತುಳುಕೂಟ ಫೌಂಡೇಶನ್ ನಾಲಾಸೋಪಾರದ ಗೌರವ ಅಧ್ಯಕ್ಷ ಒಪಿ ಪೂಜಾರಿ, ಬಂಟರ ಸಂಘದ ವಸೈ ಡಹಾಣು ಸಮಿತಿಯ ಮಹಿಳಾ ವಿಭಾಗದ ಮಾಜಿ ಕಾರ್ಯಾಧ್ಯಕ್ಷೆ ಉಷಾ ಎಸ್ ಶೆಟ್ಟಿ ಕರ್ನಿರೆ ದೀಪ ಬೆಳಗಿ ಪಂದ್ಯಾಟವನ್ನು ಆಯೋಜಿಸಿದ ವಸೈ ತಾಲೂಕು ಮೊಗವೀರ ಸಂಘಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಪಾಲ್ಗೊಂಡ ತಂಡಗಳಿಗೆ ಶುಭ ಕೋರಿದರು.
ಕ್ರೀಡೆ ಕೂಟ ಮಲ್ಪುನ ಒಂಜಿ ಆಕ್ಟಿವಿಟಿ ಅತೆ ಪೂರ ಸಂಗೋಡು ಉಪ್ಪೊಡು. ದಾಯೆ ಪಂಡ ಇತ್ತೆ ವಾ ಸಂಗೋಡ್ಲ ಯೂತ್ ದಕುಲು ಬರ್ಪುಜೆರ್ ಮಿತ್ತ್. ಉಂದೇ ಒಂಜಿ ಸಂದರ್ಭಗ್ ಮಾತೆಲ್ಲ ಒಟ್ಟಾಪೇರು, ಬೊಕ ಮಾತೆರೆಗ್ಲ ಪರಿಚಯ ಎಲ್ಲ ಆಪುಂಡು ಅಕ್ಕನಕಲ್ಲ. ಐಕ್ ಒಂಜಿ ಕ್ರೀಡೆ ಕೂಟ ಪ್ರತಿ ವರ್ಷ ಎಲ್ಲ ಆವೊಡು, ಜನಕುಲು ಪೂರ ಸೇರೋಡು. ಪನ್ನಗ ಯೂತ್ ಮಿನಿ ಬತ್ತಿಜಡ ಒಂಜಿ ಸಂಘ ಎದುರು ಪೂರ ಸಾಧ್ಯ ಇಜ್ಜಿ. ಐಕ್ ನಿಕಲ್ನ ಪೂರ ಸಹಕಾರ ಬೋರ್ಡ್ ಬಂದು ನಿಕಲ್ನ ಸಹಕಾರ ಇತ್ತಂಡನೆ ಒಂಜಿ ಸಂಘ ಎದುರು ಪೋಪುಂಡು. ಐಕ್ ಒಂಜಿ ಕ್ರೀಡೆ ಕೂಟ ಮಲ್ತಂಡ, ಕ್ರೀಡೆ ಕೂಟ ಒಂಜಿ ಆಕ್ಟಿವಿಟಿ ಬಂದಾಗ ಐಟ್ ಭೇದ ಭಾವ ದಾಲ ಉಪ್ಪುಜಿ. ಟ್ಯಾಲೆಂಟ್ ಇಂಪಾರ್ಟೆಂಟ್, ಮಲ್ಲ ಇಲ್ಯ ಕಾಸ್ದಾಯ್ ಪಾಪದಾಯ್ ಅಂಚದಾಲ ಉಪ್ಪುಜಿ. ಐಕ್ ಪೂರ ಒಟ್ಟಾದ್ ಒಂಜಿ ಕ್ರೀಡೆ ಕೂಟ ಮಲ್ತಂಡ ಒಂಜಿ ಪರ್ಬ ಲೆಕ್ಕನೆ ಇಲ್ಲ.
ಒಂಜಿ ಸಂಘಗಳ ಮಿತ್ತ್ ಕನ್ಪುಂಡು, ಸಂಘಗಳ ಪುದರ್ ಆಪುಂಡು, ಬೊಕ ಸಂಘಲ ನನಲ ಅಭಿವೃದ್ಧಿ ಆಪುಂಡು. ಐಕ್ ಯಾನ್ VASAI TALUKA MOGAVEERA ಸಂಘಗ್ ಅಭಿನಂದನೆ ಮಲ್ತೊಂದು ಎನ್ನ ರಡ್ಡ್ ಪಾತೆರ ಉಂದು.
ವಸಯಿ ತಾಲೂಕು ಅಧ್ಯಕ್ಷರೇನ ಯಶೋಧರ್ ಕೋಟ್ಯಾನ್ ಆರೆ ಬನ್ನಗ ರಡ್ನೇ ಸರ್ತಿ ಬತ್ತಿರ ಅನುಭವ ಹೆಚ್ಚಾದ ರಡ್ನೇ ಸರ್ತಿ ಅಧ್ಯಕ್ಷ ಆದ ಬತ್ತಿ ನೆಟ್ರು ಒಂದು ಬಾರಿ ಮಲ್ಲ ಒಂಜಿ ಒಂದಿನ ಆರು ಶುರು ಮಲ್ದೇರು. ನೆಕ್ ಮಾತೆರ್ನೆಲ್ಲ ಸಪೋರ್ಟ್ ಖಂಡಿತ ಬೋಡೆ ಐಕಾದ ಎಂಕುಲು ಒಟ್ಟುಗಾತ. ಅಂಚನೆ ಈ ಗೊಬ್ಬರು ಗೊಬ್ಬದ ಕಲಕ್ಕೊಂಜಿ ಒದಗಾದ ಕೊರ್ಪಿನ ಒಂಜಿ ಮಲ್ಲ ಒಂಜಿ ವಿಶೇಷ ಮೊಗವೀರ ಸಂಘದಗಲ್ನ ಐನಿ ತೋಜ್ ಬರ್ಪುಂಡು. ಅಂಚನೆ ಈ ಗೊಬ್ಬದ ಕಲಾ ತಿಕ್ಕುನ ನಂಗೆ ಮಲ್ಲ ವಿಷಯ, ಗೊಬ್ಬದ ಕಲನು ನಂಗೆ ಒದಗಾದ ಕೊರ್ಪಿನ ಒಂಜಿ ಮಲ್ಲ ವಿಷಯ. ಗೊಬ್ಬುಡು ಸೋಲು ಗೆಲ್ಲು ಗೆಲ್ಪಿನದಲ್ಲ ಮಲ್ಲ ವಿಷಯ ಅತ್ತು. ಸೊ ಇನಿ ಸೋತುಂಡ ಎಲ್ಲ ಗೆಲ್ ಗೆಲ್ಪು ಅವ. ಅಂಚಾದ ಮಾತ್ರ ನೆಕ್ ಸಪೋರ್ಟ್ ಕೊಡುದು ಅಂಚನೆ ಎನ್ನ ಮಾತ್ರ ಶುಭಾಶಯ ಬಂದು ರಡ್ಡು ಪಾತ್ರ.
ಈ ಮೂಲು ಮೊಗವೀರ ಸಂಘದಕುಲು ಬಾಮಲ್ಲ ಒಂಜಿ ಕ್ರೀಡೆ ಕೂಟನು ಆಯೋಜನೆ ಮಲ್ದೆರ್. ಇನಿ ಬಾರಿ ಎಡ್ಡೆ ದಿನ. ಮಾಮಲ್ಲ ರಡ್ಡ್ ಸಂಘದಕಲ್ನ ಒಂಜಿ ಬಿಲ್ಲವ ಅಸೋಸಿಯೇಷನ್ ಅವಲು ಆ ಸ್ಪೋರ್ಟ್ಸ್ ಅವೊಂದುಂಡು. ಇನಿ ಮೊಗವೀರ ಸಂಘ ವಸಯಿ ತಾಲೂಕಲ್ನ ಮೂಲು ಸ್ಪೋರ್ಟ್ಸ್ ಅವನ್ ಪಂಡ ನಂಕ್ ಒಂಜೇ ದಿನಟ್ಟು ಬಾರಿ ಮಲ್ಲ ಎಡ್ಡೆ ದಿನ ಬಂದು ಯಾನ್ ಎನ್ನತೊಂದು ಈ ಮಾಮಲ್ಲ ಸಂಘ ಮೊಗವೀರ ಸಂಘ ವಸೈದಕುಲು ಎನ್ನ ಆತ್ಮೀಯ ಯಶೋಧರ ಕೋಟ್ಯಾನ್ ಮೂಲು ಪ ರಡ್ಡನೇ ಟೈಮಿಗೆ ಅಧ್ಯಕ್ಷರಾದ ಸೆಲೆಕ್ಟ್ ಆದ ಬತ್ತೆರಡಲ ಇನಿ ಯಾರು ಬಾಮಲ್ಲ ಸುರುತ ಬೇಲೆ ಬಂಡ ಒಂದು ಸ್ಪೋರ್ಟ್ಸ್ ಬಾರಿ ಮಲ್ಲ ಒಂಜಿ ಲಾಯಕದ ಬೇಲೆ ಮಲ್ತೊಂದುಲ್ಲೆರ್. ಅಂಚಾದ್ ಯಾನ್ ಈ ಸ ಈ ಮೊಗವೀರ ಸಂಘವು ಎನ್ನ ಅಭಿನಂದನೆ ಸಲ್ಲಿಸೊಂದು ಎನ್ನ ಈ ರಡ್ಡ್ ಪಾತ್ರ ನೀಡುದು.
ನಿಕ್ಲು ಇನಿತ ಕ್ರೀಡಾಕೂಟೋಡು ಮಾತ್ರಲ್ಲ ಪಾರ್ಟಿಸಿಪೇಟ್ ಮಲ್ತನೇ ಮಲ್ ಮಲ್ಲಂದು ಮಂಡ ತಿಕ್ಕುಜಿ ಏಪಲ ಇಂಚಿನ ಚಾನ್ಸ್ ಐಟ್ ಗೆಲ್ಪುಣ ಸೋಲ್ಪುಣ ಏರಿಯಾಗ್ಲ ಗೆಲ್ಪುಣ ನಮ್ಮ ಇಲ್ಲ ಒಂದು ಕ್ರೀಡಾಕೂಟ ಗೆಲ್ಪುಣ ಮುಖ್ಯ ಆಗ್ತದೆ, ಪಾರ್ಟಿಸಿಪೇಟ್ ಮಲ್ಪುಣ ಮುಖ್ಯ. ಈತ ಕೊಲ್ಲ ಕ್ರೀಡಾಕೂಟ ಯಶೋಧರ ಕೋಟೆ ಇತ್ತು ಮಲ್ತೇರು ಐಕ್ ನಿಕ್ಲು ಪೂರ ಸಹಭಾಗಿ ಆತಾರು. ಐಕ್ ನಿಕ್ಲೆ ಎನ್ನ ಪೂರ ಆಶೀರ್ವಾದ ನಿಕ್ಲೆ ಉಂಡು. ಎಡ್ಡೆಡ್ ಮಲ್ಪಲೆ ಇಂಚೆನೆ ಏಪೋಲ ನಮ್ಮ ಒಟ್ಟಿಗೆ ಪುಗ ಪಂದ್ ರಡ್ಡ್ ಪಾತ್ರ.
ಮೊಗವೀರ ಸಂಘ ಸುಮಾರು ಪದ್ನಾಲ್ಕು ವರ್ಷದ ಕಮ್ಮಲು ವಸೈಡ್ ಸ್ಥಾಪನೆ ಆತಂಡು. ಈ ಸಂಘಗು ಮೊಗವೀರ ಸಂಘ ಪಂಡಲ ಬಿಲ್ಲವೆರು ಬಂಟೆರು ಮೊಗವೀರರು ಮಾತ ಒಂಜಾದ ವಸೈಡ್ ಪ್ರತಿ ಒಂಜಿ ಕಾರ್ಯಕ್ರಮಗಳ ನಮ್ಮ ಮಾತೆಗಳು ಒಟ್ಟ ಒಂದು ಉಪ್ಪು ಒವ್ವೇ ಸ್ಪೋರ್ಟ್ಸ್ ಉಪ್ಪಡು, ಸಾಂಸ್ಕೃತಿಕ ಕಾರ್ಯಕ್ರಮ ಪಡು, ಧಾರ್ಮಿಕ ಕಾರ್ಯಕ್ರಮ ಪಡು, ಮುಲ್ಪ ತುಳುನಾಡದ ಮಾತೆರ್ಲ ಭೇದ ಭಾವ ಇಜ್ಜಂದೆ ಒಟ್ಟಾದ ನಮ್ಮ ನಮ್ಮ ಕಾರ್ಯಕ್ರಮ ಬಣ್ಣದ ನಮ್ಮ ಮಾತೆರ್ಲ ಸೇರು ನಾವು ಒಂದೊಂಜಿ ಸಂತೋಷ. ಐಕ್ ಬಡತ್ ಇಂಥ ಈ ಆಯೋಜನೆ ಸ್ಪೋರ್ಟ್ಸ್ ಮಂತ್ರಂಚಿನ ಯಶೋಧರ ಕೋಟ್ಯಾನ್ ಬುಕ್ಕಾರ್ನ ಪೂರ ಟೀಮ್ಗಳನ್ನ ಅಭಿನಂದನೆ ಸಲ್ಲಿಸ ಒಂದುಲ್ಲೆ.
ನಮ್ಮ ಒಂಜಪ್ಪೆ ಜೋಕುಲಕ ಈ ಕ್ಷೇತ್ರಡು ಕಾರ್ಯ ಚಟುವಟಿಕೆ ಮಲ್ತದ ಸಂಘ ಸಂಸ್ಥೆ ಮುಖಾಂತರ ನಮ್ಮ ಮಲ್ತೊಂದುಲ್ಲ. ನಂಗೆ ಓಲ ಜಾತಿ ಮತ ಭೇದ ಇಜ್ಜಿ. ನಮ್ಮ ಖಾಲಿ ಒಂಜಿ ಬಂಡ ನಮ್ಮ ಕನ್ನಡಿಗರು, ತುಳು ಕನ್ನಡಿಗರು. ಈ ಒಂಜಿ ಭಾವನೆ ನಮ್ಮ ಎಪ್ಪ ಮುಟ್ಟ ದೇವದ ಬರ್ಪನ ಆನಿ ಮುಟ್ಟ ನಮ್ಮ ಎಪ್ಪಲ ಒಗ್ಗಟ್ಟಾದ ಇತ್ತದ ಸಮಾಜ ಪರ ಚಟುವಟಿಕೆಗಳು ಮಲ್ಪಕ ಒಂಜಿ ಅವಂಜಿ ವಿಶೇಷವಾದ ಮಾತಾಡೋ ಕಳಕಳಿಯನ್ನು ಕೊರಂದು ನಿಗಲೆಗ್ ಈ ಮೊಗವೀರ ಮಹಾಸಭೆಗೂ ಈ ಸಂದರ್ಭ ನಂಜಿ ಅಭಿನಂದನೆ ಧನ್ಯವಾದ ಕೊರ ಬಯಸುವ. ದೇಪಂಡ ಕರಿನ ಭಾರತ್ ಬ್ಯಾಂಕ್ದ ಚುನಾವಣೆಡು ಈ ಸಮಸ್ತ ಮೊಗವೀರ ಸಭಾ ಅನಿದ ಚುನಾವಣೆ ಎಂಕಲೆಗ್ ಮಸ್ತ್ ಸಪೋರ್ಟ್ ಮಲ್ತದ. ಸೂರ್ಯಕಾಂತ್ ಜಯಸೂರ್ಯನ ನೇತೃತ್ವದ ಪೆನಲ್ಗ್ ನಿಗಲು ಸಪೋರ್ಟ್ ಮಲ್ತದ. ಅರೆ ನೀನು ಕಾರ್ಯಾಧ್ಯಕ್ಷರಾದ ನಿಯುಕ್ತಿ ಮಲ್ತದ. ಇನಿ ಪ್ರಥಮತವಾದ ನಮ್ಮ ವಸೈ ತಾಲೂಕದ ಮೊಗವೀರ ಸಂಘದ ಕಾರ್ಯಕ್ರಮ ಭಾಗವಹಿಸಲು ಪಂಡ್ರೆ ಭಾರಿ ಅಭಿಮಾನ ಒಂದುಂಡು. ಎಂಕಲ ಒಂಜಿ ಬಾರಿ ಖುಷಿ ಆಪುಂಡು. ಪಂಡ ಎನ್ನ ಅನ್ನದಾತರ ಅರ್ನ ಒಟ್ಟುಗು ಈ ವೇದಿಕೆಡಿಯನ್ನು ಒಂಜಿ ವೇದಿಕೆ ಶೇರ್ ಮಲ್ಪೊಡು ಪಂಡ ಎನ್ನಲ ಒಂಜಿ ಭಾಗ್ಯ. ಅನ್ನದಾತರ ಚೇರ್ಮನ್ ಒಟ್ಟು ಕುಲದೊಂಜಿ ವೇದಿಕೆನ ಪಟ್ಟಣೋಡು ಪಂಡ ಒಂಜಿ ಬಾರಿ ಮಲ್ಲ ಸೌಭಾಗ್ಯ ಉಂಟೆ. ಅಂಚನೆ ಈ ಒಂಜಿ ಸಂದರ್ಭಡು ಕ್ರೀಡಾಪಟುಗಳಿಗೆ ಮಾತ್ರ ಶುಭಾಶಯ ಕೊರಂದು, ಸೋಲು ಗೆಲುವು ನಾವೊಂಜಿ ನಾಣ್ಯದ ಮುಖ. ಐವಿನ ಏರ್ಲ ನೆಗೆಟಿವ್ ಗೆತ್ತನಂದೆ ಸೋಲಾಂಡ ಸೋಲು, ಗೆಲುವಾಂಡ ಗೆಲುವು. ಅವಿನ ನಿಗಲು ಒಂಜಿ ಸ್ಫೂರ್ತಿದಾಯಕವಾದ ಸ್ವೀಕಾರ ಮಲ್ತಂದು ಸೋಲೆ ಗೆಲುವಿನ ಮೂಲ ಪನ್ಪಿನ ಒಂಜಿ ಮಂತ್ರ ನಮ್ಮ ಒಂದು ಮಲ್ತಂದು ಆಪಿನ ಕ್ರೀಡಾಕೂಟಗೂ ಶುಭಾಶಯ ಕೋರಂದು ಇಂಚಿನೆ ನಮ್ಮ ಮಾತೆಲ್ಲ ಒಂಜಪ್ಪೆ ಜೋಕುಲು ಈ ಹೊಸ ಕ್ಷೇತ್ರಡು ಸಮಾಜ ಪರ ಚಟುವಟಿಕೆ ಮಲ್ಪುಗ.
ಅದು ಚಂದ್ರಶೇಖರ್ ಪುತ್ರನ್ ಮೇರೇನು ನೆನಪು ಮಲ್ತೊಂದುಲ್ಲೆ. ದಯಪಂಡ ಎನ್ನ ಕಣನೆ ಕರಣೆ ಸಿದ್ಧ ಶೆಟ್ಟಿ ಅರ್ನ ಮಸ್ತ್ ಅರ್ನ ಬಗ್ಗೆ ಅಭಿಮಾನ ಅರಿಗ್. ಅರ್ ಕರ್ನಾಟಕ ಸಂಘ ಉಪ್ಪುನಗ ಏನೇ ಒಂಜಿ ಪ್ರೋಗ್ರಾಮ್ಗಳ ಅರೇನು ಏಪಲ ಅರೊಂಜಿ ಮಸ್ತ್ ಸಹಕಾರ ಕೊರ್ದಿತ್ತೇರು. ಅಂಚೆನೆ ಇನಿ ಇನಿ ಯಶೋಧರ್ ಕೋಟ್ಯಾನ್ ಅಧ್ಯಕ್ಷರಾದ ಈ ಸಂಘಡುಲ್ಲೇರು. ಅರೆಗ್ಲ ಈ ಕ್ರೀಡಾಕೂಟ ಆಯೋಜನೆ ಮಲ್ದಿನ ಮಸ್ತ್ ಮಸ್ತ್ ಎಡ್ಡೆಡಿ ಆಯೋಜನೆ ಮಲ್ದಿನ ಈ ಕ್ರೀಡಾಕೂಟಗೂ ಎನ್ನ ಅಭಿನಂದನೆ ಪನೊಂದುಲ್ಲ. ದೇಪಂಡ ಒಂದೊಂಜಿ ಕ್ರೀಡಾಕೂಟ ಅರ್ ವಸೈ ಮೊಗವೀರ ಸಮಾಜದಗುಲು ಮಲ್ದೆರಡಲ ಮಾತ ಸಮಾಜದಗಲು ಇನ್ನೊಂಜಿ ಒಗ್ಗಟ್ಟಿಡು ಒಟ್ಟುಗೂಡಿಸದು ನಮ್ಮ ಈ ಕ್ರೀಡಾಕೂಟ ಮಲ್ತೊಂದುಲ್ಲ, ಓಪನ್ ಟೂರ್ನಮೆಂಟ್ ಮಲ್ತೊಂದುಲ್ಲ. ಅಂಚೆನೆ ಒಂದೊಂಜಿ ಮಾನಸಿಕವಾದ್ಲ ಬೊಕ್ಕ ದೈಹಿಕವಾದ್ಲ ಒಂಜಿ ಎಡ್ಡೆ ಟೂರ್ನಮೆಂಟ್. ದಯಪಂಡ ಒಂದು ಎಂಕಲ ಜೋಕ್ಲೆಗ್ಲ ದುಂಬು ಮಾತ ನಮ್ಮನ ಜೋಕ್ಲೆಗ್ಲ ಒಂದು ಒಂಜಿ ಮಾತೆರೆಗ್ಲ ಒಂದು ಮಾದರಿ. ಅಂಚನೆ ಮಾತ ಸಂಘ ಸಂಸ್ಥೆದಗುಲ ಇಂಚಿನ ಒಂಜಿ ಟೂರ್ನಮೆಂಟ್ ಏಪಲ ಮಲ್ತೊಂದು ಉಪ್ಪೊಡು ಬಂದು ಎನ್ನ ರಿಕ್ವೆಸ್ಟ್. ದೇಪಂಡ ಒಂದು ಮಾತೆರೆಗ್ಲ ಒಂಜಿ ಜೋಕ್ಲೆಗ್ ದುಂಬು ಪೋಯರೆಗೆ ಎಡ್ಡೆ ಆಪುಂಡು. ಅಂಚೆನೆ ಇನಿ ಏನನ್ ಲೆತ್ತದಿ ವೇದಿಕೆ ರಡ್ಡು ಪಾತೆರೆ ಅವಕಾಶ ಮಲ್ತಿನ ನಮ್ಮ ಮೊಗವೀರ ವಸೈ ಮೊಗವೀರ ಸಮಾಜದ ಗಲಿಗೆ ಎನ್ನ ಧನ್ಯವಾದ.
ಅತಿಥಿ ಗಣ್ಯರು ಬಲೂನ್ ಹಾರಿಸಿ ವಾಲಿಬಾಲ್, ಥ್ರೋಬಾಲ್ ಆಡುವ ಮೂಲಕ ಪಂದ್ಯಾಟಕ್ಕೆ ಚಾಲನೆ ನೀಡಿದರು.
ಬಳಿಕ ಪಂದ್ಯಾಟ ಆರಂಭವಾಯಿತು. ಪುರುಷರ ವಾಲಿಬಾಲ್ನಲ್ಲಿ ಬಂಟರ ಸಂಘದ ವಸೈ ಡಹಾಣು ಸಮಿತಿ, ತುಳು ಕೂಟ ಫೌಂಡೇಶನ್ ನಾಲಾಸೋಪಾರ, ಬಂಟ್ ಸಂಘ ಮೀರಾ ಬಹಿಂದರ್ ಸಮಿತಿ, ತುಳುನಾಡ ಫ್ರೆಂಡ್ಸ್ ಟೀಮ್. ಮಹಿಳೆಯರ ಥ್ರೋಬಾಲ್ ಪಂದ್ಯದಲ್ಲಿ ಎಂವಿಎಂ ಮೀರಾ ಬಹಿಂದರ್, ಮೀರಾ ಡಹಾಣು ಬಂಟ್ಸ್ ವಿರಾರ್, ಕಟಿಲೇಶ್ವರಿ ಟೀಮ್ ಮುಂಬೈ, ಮುಂಬೈ ಮೊಗವೀರ ಟೀಮ್, ಬಂಟರ ಸಂಘದ ವಸೈ ಡಹಾಣು ಟೀಮ್ ವಿಟಿಎಂಎಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕಾಗಿ ಸೆಣಸಾಟ ನಡೆಸಿತು.
ಪಂದ್ಯಾಟ ನಡೆಯುತ್ತಿದ್ದಂತೆ ವಸೈ, ನಾಲಸೋಪಾರ, ವಿರಾರ್ ಪರಿಸರದ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ರಾಜಕೀಯ ನಾಯಕರು, ಗಣ್ಯರು ಆಗಮಿಸಿ ಸಂಸ್ಥೆಯ ಗೌರವ ಸ್ವೀಕರಿಸಿ ಆಟಗಾರರನ್ನು ಹುರಿದುಂಬಿಸಿದರು. ಮಹಾರಾಷ್ಟ್ರ ಪ್ರದೇಶ ಕಾಂಗ್ರೆಸ್ನ ಜಿಲ್ಲಾ ಪರಿಷತ್ ಸಭಾಪತಿ ವಿಜಯ್ ಪಾಟೀಲ್ ಅವರು ವಿಶೇಷ ಅತಿಥಿಯಾಗಿ ಆಗಮಿಸಿದಾಗ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ವಿಜಯ್ ಪಾಟೀಲ್ ಸಂಘದ ಕಾರ್ಯಚಟುವಟಿಕೆಗಳಿಗೆ ತಮ್ಮ ಸಹಕಾರ ಸದಾ ಇದೆ ಎಂದರು.
खरं म्हणजे आपण जेव्हा गाव सोडतो, ते गाव सोडल्यानंतर आपल्याला वाटतं की दुसऱ्या गावात गेल्यानंतर आपल्याला ते गावकरी कसे एक्सेप्ट करतील की नाही, म्हणून आपली एक युनिटी असायला पाहिजे. पण आमची मुंबई आणि आमचं महाराष्ट्र हे कुठल्या पण राज्यातली माणसं आली तर ती आपली समजून घेतात, हे महाराष्ट्राचं वैभव आहे. आम्ही कधीच कोणाला परक मानत नाही आहे आणि तुम्हाला तर अजिबात नाही, कारण वसई ही आपली वेगळी संस्कृती आहे. वसई एक सर्व धर्म समभाव म्हणून वसईचा अभिमान आहे.
ವಸಾಯಿ ದಾಣದ ಪ್ಲೇಯರ್ಸ್ ನಕ್ಲು ಓಲೇರು ಓಲುತ್ತಿಲ್ಲ ನಮ್ಮ ಥ್ರೋಬಾಲ್ ಫೀಲ್ಡ್ ಬರೋಡು ವಸಾಯಿ ದಾಣದ.
इथे कॅथलिक आहेत, मॉमेडियन आहेत, हिंदू आहेत, शीख असतील, सगळे लोक ज्या ज्या धर्माचे आहेत, ज्या ज्या जातीचे आहेत, ते आम्ही सगळे एकत्र असतो. वसई ही आपली एक चांगली आहे आणि शांत वसई म्हणून मानली जाते. त्याप्रमाणे पण तरी पण तुम्ही तुमच्या गावाकडच्या लोकांना, मला वाटतं तालुक्याच्या बाहेरचे पण आलेत का, हां, तर त्यांना सुद्धा इथे सामावून घेतलं आणि आपली चांगली गावची युनिटी आणि गावची संस्कृती दाखवता, त्याबद्दल आम्हाला अभिमान वाटतो की जे आम्हाला माहिती नसते तुमची संस्कृती, ती तुमच्यामुळे पाहायला मिळते. तसं मी पूर्ण चारही स्टेट तुमच्या साऊथचे फिरलेले आहोत आणि प्रत्येक तुमच्या साऊथमधले कर्नाटक असतील, आंध्र असतील, तामिळनाडू असेल, जे पण आहे, केरळा असेल, त्याचे सर्व एरियाचे आमचे चांगले मित्र आहेत आणि आम्हाला त्यांच्याबद्दल मध्ये आदर वाटतो. कारण आम्ही जो हॉटेलचा धंदा घेतला त्या शेट्टी मित्रांकडूनच आम्ही शिकलो आणि त्याच्यामुळे आम्ही हॉटेलिस्ट झालो. हे तुमच्याकडनं आम्ही शिकलो. जे काय चांगलं असतं ते एकमेकाचं घेतलं पाहिजे. जसं तुम्ही आम्हाला दिलं, आम्ही तुम्हाला द्यायला पाहिजे. आणि ह्या कार्यक्रमाला तुम्ही बोलवून आज मला पण अभिमान वाटला, माझा सन्मान केला, माझ्या बरोबर येणाऱ्यांचा, माझ्या कार्यकर्त्यांचा सन्मान केला. या कार्यक्रमाला तुम्हाला शुभेच्छा देतो आणि जे पण तुम्हाला काय लागेल पुढे आमचं सहकार्य लागेल, एक वसईकर म्हणून, एक काँग्रेस पक्षाचा सरचिटणीस म्हणून जी पण हेल्प लागेल ती आम्ही कधी पण तुम्ही या, आमच्याकडे तुम्हाला सहकार्य लागेल. एवढं बोलून मी परत तुम्हाला कार्यक्रमाची शुभेच्छा देतो आणि माझे दोन शब्द संपवतो.
ಥ್ರೋಬಾಲ್ನಲ್ಲಿ ಕಟಿಲೇಶ್ವರಿ ಮುಂಬೈ ಹಾಗೂ ಮುಂಬೈ ಮೊಗವೀರ ತಂಡ ಫೈನಲ್ನಲ್ಲಿ ಸೆಣಸಾಡಿ ಅಂತಿಮವಾಗಿ ಕಟಿಲೇಶ್ವರಿ ಜಯ ಗಳಿಸಿತು. ವಾಲಿಬಾಲ್ನಲ್ಲಿ ಬಂಟರ ಸಂಘದ ವಸೈ ಡಹಾಣು ಸಮಿತಿ ಹಾಗೂ ಬಂಟರ ಸಂಘದ ಮೀರಾ ಬಹಿಂದರ್ ಸಮಿತಿ ತೀವ್ರ ಪೈಪೋಟಿಯ ಆಟ ಪ್ರದರ್ಶಿಸಿ ಕೊನೆಗೆ ಮೀರಾ ಬಹಿಂದರ್ ಸಮಿತಿ ಟ್ರಾಫಿ ಗೆದ್ದುಕೊಂಡಿತು.
ತಡ ಸಂಜೆ ಸಂಘದ ಅಧ್ಯಕ್ಷರಾದ ಯಶೋಧರ್ ಕೋಟ್ಯಾನ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಮೊಗವೀರ ಬ್ಯಾಂಕ್ನ ಮಾಜಿ ಕಾರ್ಯಾಧ್ಯಕ್ಷ ಕೀರ್ತಿರಾಜ್ ಸಾಲ್ಯಾನ್, ವಸೈ ವಿರಾರ್ ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಪ್ರವೀಣ್ ಶೆಟ್ಟಿ, ಮಾಜಿ ಮೇಯರ್ ನಾರಾಯಣ್ ಮಾನ್ಕರ್, ಬಂಟರ ಸಂಘದ ವಸೈ ಡಹಾಣು ಸಮಿತಿಯ ಕಾರ್ಯಾಧ್ಯಕ್ಷ ಮಂಜುನಾಥ್ ಶೆಟ್ಟಿ ಕೊಡ್ಲಾಡಿ, ಉದ್ಯಮಿ ಜಗದೀಶ್ ಶೆಟ್ಟಿ ಮುಖ್ಯ ಅತಿಥಿಯಾಗಿದ್ದರು. ಸಂಘದ ಉಪಾಧ್ಯಕ್ಷ ದಯಾನಂದ್ ಕುಂದರ್ ಸ್ವಾಗತಿಸಿದರು.
ಪದ್ಮೂಜಿ ವರ್ಷದ ದುಂಬು ವಸಯಿ ತಾಲೂಕು ಮೊಗವೀರ ಸಂಘ ಪನ್ಪಿನ ಒಂಜಿ ಸಂಸ್ಥೆ ನಿರ್ಮಾಣ ಮೂಲ ವಯಸ ವಸಯಿ ಪರಿಸರದೋಡು ಆತುಂಡು. ಏತೋ ಎಡ್ಡೆಡ್ಡೆ ಕೆಲಸನು ಈ ಸಂಘ ಮಲ್ತೊಂದು ಬೈದುಂಡು. ವಿದ್ಯಾರ್ಥಿ ವೇತನ ಆವಡು, ಮೆಡಿಕಲ್ ಚೆಕಪ್ ಆವಡು, ಅಥವಾ ಅನಾರೋಗ್ಯದ ವಿಷಯ ಇತ್ತಿನ ಕಲೆಗೆ ನಾನಾ ರೂಪದ ಒಂಜಿ ಎಡ್ಡೆಡ್ಡೆ ಒಂದೇನು ಸಹಾಯಾರ್ಥವಾದ ಮಲ್ತದು. ಅತ್ತ ಒಂದೇ ಈ ಕೊರೋನಾದ ಪೊರ್ತುಡು ಜಾತಿ ಮತ ಭೇದದ ಅಂತೆ ಒಲ್ಪ ಒಲ್ಪ ಜನಕುಲೆಗ್ ಭಂಗ ಉಂಡ ಆ ಭಂಗದ ಇಲ್ಲಗ ಪೋದು ನಮಡು ಏತು ಸಾಧ್ಯತೆ ಎತ್ತಂಡ ಆತು ಒಂಜಿ ಸಹಾಯ ಸಹಾಯ ರೀತಿಡು ನುಪ್ಪು ದೈಟಾವಡು, ಧಾನ್ಯೋಡಾವಡು, ದುಡ್ಡು ರಾವಡು, ಈ ರೀತಿಡು ಅಕಲೆಗೆ ಸಹಾಯ ಮಲ್ದಿನ ಒಂಜಿ ಸಂಘದ ಕೀರ್ತಿಯಂದೇ ಪನೋಡು. ಅಂಚ ಎಡ್ಡೆಡ್ಡೆ ಉದ್ದೇಶ ದಿವ ಅತ್ತ ಒಂದೇ ಆಟೋಟ್ ಆಟೋಪ ಆಟೋಟ ಪನ್ಪಿನ ಈ ಗೊಬ್ಬುದ ಪಂದಿಲನ್ನು ತಾನು ನೆಟ್ಟು ದುಂಬಲ ಒಂದೇ ರೀತಿಯ ಮಲ್ತಂಡು. ಈ ಸರ್ತಿಲ ಇರುವತ್ನಾಲ್ಕದ ಈ ವರ್ಷಕ್ಕೂ ಈ ಪಂದ್ಯಾಟ ಎಂಕಲು ಆಯೋಜನೆ ಮಲ್ತದು. ಈದ ಮುಟ್ಟ ಕಾಂಡೇಡ್ದು ಬಯ್ಯ ಮುಟ್ಟ ಅವಿನ ಪೊರ್ಲುಡು ನಾಪಾಡು ಕೊರಿನ ಮಾತೆರೆಗ್ಲ ಯಾನ್ ನಲ್ಮೆದ ಸೊಲ್ಮೆಲಿನ ಸಂದೊಂದುಲ್ಲೆ.
ಅತಿಥಿ ಗಣ್ಯರು ಯಶಸ್ವಿಯಾಗಿ ಪಂದ್ಯಾಟವನ್ನು ಆಯೋಜಿಸಿದ ವಸೈ ತಾಲೂಕು ಮೊಗವೀರ ಸಂಘದ ಪದಾಧಿಕಾರಿಗಳನ್ನು ಶ್ಲಾಘಿಸಿದರು.
ಟೂರ್ನಮೆಂಟ್ the ಪೂರ ಟ್ಯಾಲೆಂಟ್ ಎಂಕುಲು ಕಲಾಕ್ರೀಡಾ ಮಹೋತ್ಸವ ತೂತ. ನಮ್ಮ ಪೂರ ಸೌತ್ ಇಂಡಿಯನ್ ಪೊಂಜೋಲು ಅವ್ರು ಫಸ್ಟ್ ಲ ಸೆಕೆಂಡ್ ಲ ಪ್ರೈಸ್ ಗೆತೊಂದಿನಿ. ಸಂಘ ಸಂಸ್ಥೆಲು ಇಂಚ ಪೂರ ಒಂದು ಗೆತೊಂದು ಅಗಲೆಗ್ ಒಂಜಿ ಪ್ರೋತ್ಸಾಹನ ಕೊರೊಂದುಲ್ಲೆರ್. ಒಂದು ಸಂಸ್ಥೆ ಪದ್ಮೂಜಿ ವರ್ಷ ಆಂಡದು ಒಂದು ಸಂಘ ಸಂಸ್ಥೆ ಎಡ್ಡೆ ನಮ್ಕ್ ಬೇಲೆ ಮಲ್ತೊಂದುಲ್ಲೆರ್. ಯಾನ್ ಮೇಯರ್ ಉಪ್ಪುನಾಗ ಒಂದು ಸಂಸ್ಥೆ ಅಂತ ಪೂರ ಮೈಕ್ ಮೈಕ್ ಮಸ್ತ್ ಮದತ್ ಆದಿತ್ತುಂಡು. ಕೋವಿಡ್ ಟೈಮ್ ಪೂರ ಮಸ್ತ್ ಮದತ್ ಮಲ್ದೆರ್. ಮೀರಾಡಾಣು ಬಂಟ್ಸ್ ಉಪ್ಪಾಡ್, ಮೊಗವೀರ ಸಂಘ ಉಪ್ಪಾಡ್, ಬಿಲ್ಲವ ಸಂಘ ಉಪ್ಪಾಡ್, ನಿಗಲೆ ಪೂರ ಅವ್ರಗಲೆಗ್ ಗೆಂದಿನಗಲೆ ಪೂರಗಲೆ congratulations and better luck next time for the who are runners up and other players.
ನಮ್ಮ ಇತ್ತೇನೆ wishing them all the best and all the participating team, all all of them have done well. ಮೂಲ್ ಐದು ದೂರ ಹಿಡ್ದು ಬರ್ತದೆ, all of them have participated and.
And V T M S has invited all of them over here, and it was a good game show. We are all grateful for it, and all the best for the team, and uh, three kudos to V T M S to do further growth all throughout.
ಮಾತೆರೆಗ್ಲ win ಆತಿನಕ್ಲೆಗ್ congratulation. ಅಂಚೆನೆ ನಮ್ಮ ಹೈಯೆಸ್ಟ್ ವಿನ್ನರ್ ನಮ್ಮನೆ ಸಂಘದಕಲು ಪಂಡ ಬಂಟ್ಸ್ ಕಮ್ಯುನಿಟಿ ದಕ್ಲೆ ಹೈಯೆಸ್ಟ್ ವಿನ್ನರ್ ಆದುಲ್ಲೆರ್. ಜೈ ಬಂಟ್ಸ್.
ಈ ಸಂದರ್ಭ ಮೊಗವೀರ ಸಮಾಜದ ಪ್ರತಿಭೆಗಳಾದ ಥ್ರೋಬಾಲ್ನಲ್ಲಿ ರಾಷ್ಟ್ರಮಟ್ಟದಲ್ಲಿ ಮಿಂಚುತ್ತಿರುವ ಸ್ಮೃತಿ ವಿ ತಿಂಗಳಾಯ, ಕರಾಟೆಯಲ್ಲಿ ರಾಜ್ಯ ರಾಷ್ಟ್ರಮಟ್ಟದಲ್ಲಿ ಚಿನ್ನ ಬೆಳ್ಳಿ ಪದಕ ಪಡೆದ ದಿಯಾ ವಿಶ್ವನಾಥ್ ಬಂಗೇರ, ಇನ್ನೋರ್ವ ಥ್ರೋಬಾಲ್ ಆಟಗಾರ್ತಿ ರಾಜ್ಯವನ್ನು ಪ್ರತಿನಿಧಿಸಿದ ಕೃತಿಕಾ ಟಿ ಕರ್ಕೇರ ಅವರನ್ನು ಸನ್ಮಾನಿಸಲಾಯಿತು.
ಯಾನ್ thank you ಪನೊಂದುಲ್ಲೆ ವಸೈ ತಾಲೂಕು ಮೊಗವೀರ ಸಂಘಗೂ ಎಂಕ್ ಫೆಲಿಸಿಟೇಷನ್ ಮನ್ಪರೆ. ಜೈ ಮೊಗವೀರ. ಯಾನ್ ಹಮೇಶಾ ಮೊಗವೀರದ ಪುದರ್ ರೋಷನ್ ಮಂತೊಂದು ಉಪ್ಪು ಇಂಚನೆ ಗೊಬ್ಬು ಗೊಬ್ಬು ಎಡ್ಡೆ ಎಡ್ಡೆ level. Thank you.
Thank you ಪನೊಂದುಲ್ಲೆ ವಸಯಿ ತಾಲೂಕಾ ಮೊಗವೀರ ಸಂಘಗೆ ಎಂಕ್ ಫೆಲಿಸಿಟೇಷನ್ ಮನ್ಪರೆ. ಯಾನ್ ಇಂಚನೆ ವಸಯಿ ತಾಲೂಕಾ ಮೊಗವೀರ ಸಂಘದ ಪುದರ್ ದುಂಬು ಕೊನೊಂದುಪ್ಪೆ. ಜೈ ಮೊಗವೀರ. Thank you.
ಥ್ರೋಬಾಲ್ನಲ್ಲಿ ಉತ್ತಮ ಆಟಗಾರ್ತಿಯಾಗಿ ಕಟಿಲೇಶ್ವರಿ ತಂಡದ ರಶ್ಮಿ ಶೆಟ್ಟಿ, ಉತ್ತಮ ಸವ್ಯಸಾಚಿಯಾಗಿ ಮುಂಬೈ ಮೊಗವೀರ ತಂಡದ ಜೀನಾ ಮೊಗವೀರ ಆಯ್ಕೆಯಾದರು. ವಾಲಿಬಾಲ್ನಲ್ಲಿ ಬಂಟರ ಸಂಘದ ವಸೈ ಡಹಾಣು ಸಮಿತಿಯ ಪ್ರದೀಪ್ ಪೂಜಾರಿ, ಉತ್ತಮ ಸ್ಟ್ರೈಕರ್ ಬಂಟರ ಸಂಘದ ಮೀರಾ ಬಹಿಂದರ್ ಸಮಿತಿಯ ವಿಕ್ಕಿ ಪೂಜಾರಿ ಉತ್ತಮ ಆಟಗಾರ ಪ್ರಶಸ್ತಿ ಸ್ವೀಕರಿಸಿದರು. ಥ್ರೋಬಾಲ್ನಲ್ಲಿ ಕಟಿಲೇಶ್ವರಿ ತಂಡ ಹದಿನೈದು ಸಾವಿರದ ಐದುನೂರ ಐವತ್ತೈದು ರೂಪಾಯಿಯೊಂದಿಗೆ ವಿಟಿಎಂಎಸ್ ಟ್ರಾಫಿ ತನ್ನದಾಗಿಸಿತು. ಮುಂಬೈ ಮೊಗವೀರ ದ್ವಿತೀಯ ಸ್ಥಾನದ ಗೌರವ ಪಡೆಯಿತು. ವಾಲಿಬಾಲ್ನಲ್ಲಿ ಬಂಟರ ಸಂಘದ ಮೀರಾ ಬಹಿಂದರ್ ಇಪ್ಪತ್ತೈದು ಸಾವಿರದ ಐದುನೂರ ಐವತ್ತೈದು ರೂಪಾಯಿ ವಿಟಿಎಂಎಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿ ಗಳಿಸಿತು. ಬಂಟರ ಸಂಘದ ವಸೈ ಡಹಾಣು ಸಮಿತಿ ಎರಡನೇ ಸ್ಥಾನದ ಬಹುಮಾನ ಪಡೆಯಿತು. ಉಪಾಧ್ಯಕ್ಷ ದಯಾನಂದ್ ಕುಂದರ್, ಪ್ರದೀಪ್ ಪುತ್ರನ್ ಕಾರ್ಯಕ್ರಮ ನಿರೂಪಿಸಿದರು. ನವೀನ್ ಪುತ್ರನ್ ವಿಜೇತರ ಯಾದಿ ವಾಚಿಸಿದರು. ದಿನವಿಡೀ ನಡೆದ ಪಂದ್ಯಾಟ ವ್ಯವಸ್ಥಿತವಾಗಿ ಯಶಸ್ವಿಯಾಗಿ ನಡೆಯುವಲ್ಲಿ ವಸೈ ತಾಲೂಕು ಮೊಗವೀರ ಸಂಘದ ಅಧ್ಯಕ್ಷ ಯಶೋಧರ್ ವಿ ಕೋಟ್ಯಾನ್, ಉಪಾಧ್ಯಕ್ಷ ದಯಾನಂದ್ ಕುಂದರ್, ಕಾರ್ಯದರ್ಶಿ ಶೇಖರ್ ಕರ್ಕೇರ, ಕೋಶಾಧಿಕಾರಿ ವಿಶ್ವನಾಥ್ ಬಂಗೇರ, ಮುಖ್ಯ ಸಲಹೆಗಾರ ಮೋಹನ್ ಪುತ್ರನ್, ಕಾರ್ಯಕ್ರಮ ಸಮಿತಿಯ ಕಾರ್ಯಾಧ್ಯಕ್ಷ ಪ್ರತೀಕ್ ಶ್ರೀಯಾನ್, ಸಂಚಾಲಕ ಪ್ರದೀಪ್ ಪುತ್ರನ್, ರೋಷನ್ ಸುವರ್ಣ, ಮಹಿಳಾ ವಿಭಾಗದ ಅಧ್ಯಕ್ಷೆ ಪ್ರೇಮಾ ಎಸ್ ನಾಯಕ್, ಮಹಿಳಾ ವಿಭಾಗದ ಸಲಹೆ ಸಮಿತಿಯ ಕಾರ್ಯಾಧ್ಯಕ್ಷೆ ಮೋಹಿನಿ ಮಲ್ಪೆ ಹಾಗೂ ಕ್ರೀಡಾ ಸಮಿತಿಯ ಆಡಳಿತ ಸಮಿತಿಯ ಎಲ್ಲಾ ಸದಸ್ಯರು ವಿಶೇಷವಾಗಿ ಶ್ರಮಿಸಿದರು. ಯೋಗೇಶ್ ಪುತ್ರನ್ ಜೊತೆ ವಾಣಿಪ್ರಸಾದ್, Mumbai News.